ಜೇಡ ಬೈತಿಗೆ ಇದೇ ಕೆಳ ಕುತ್ಕೊಂಡೆ.
ಇಲ್ಲಾದ್ರೇನು? ಇಲ್ಲಾದ್ರೆ ಸುಮ್ಕಿರಿ.
ಕುತ್ಕೊಳ್ಳಿ, ಅಲ್ಲಿರುವ ಚೇರ್ಗಳು ಯಾರ್ಕೊಂಡು ಕುತ್ಕೊಳ್ಳಿ.
ಓ, ಇಲ್ಲಕ್ಕ ಸುಮ್ಕಿರತ್ತೆ, ನಿಮ್ಮ ಮುಂದ್ಗಡೆ ಚೇರ್ ಮೇಲೆ ಕುತ್ಕೊಳಕತ್ತದ.
ಅಯ್ಯಯ್ಯೋ, ಸಾಂಬ ಗುಪ್ತ ಕತ್ತಾಗೆ. ಜಯಣ್ಣ, ಊಟ ಮಾಡೋಣ.
ಏನು ಮಾಡಿದ್ಯವ?
ನಾ ಬೋಟಿ ಗೊಜ್ಜುವೆ ಇಡ್ಲಿ ಮಾಡಿ, ನೀ ತಿಂಡಿ ಯಾಕೆ ಬರೋಣ?
ಹಾಕಬೋ ಮತ್ತೆ.
ಬಿಸಿ ಮಾಡ್ಕೊ ತಕ ಬರ್ತೀನಿ ಇರು.
ಹ್ಞೂ ಹ್ಞೂ, ತಕೊಬರಗು. ಅದೇ ಚೆನ್ನಾಗಿದ್ದೀರಾ?
ಅಯ್ಯ, ಕುತ್ಕೊಳ್ಳಿ ಅತ್ತಾಗೆ, ಎದ್ದು ಚೇರ್ ಮೇಲೆ ಕುತ್ಕೊಳ್ಳಿ.
ಇರ್ಲಿ ಸುಮ್ಕಿರಿ, ಇಲ್ಲಾದ್ರೇನು? ನಿಂಗತೆ ಚೆನ್ನಾಗಿದ್ದೀರಾ? ನಿಮ್ಮನ್ನೇ ಹೇಳ್ತಾ ಇರೋದು ಚೆನ್ನಾಗಿದ್ದೀರಾ ಅಂತ.
ಏನ ನಾನು ಕುಟೇನ್ ಮಾತು ನಿನ್ಗೆ? ಬಾಯಿ ಮುಚ್ಕೊಂಡು ಕುತ್ಕೋ ಸುಮ್ಮನಿರ್ನೆ ತಗೆ. ಅಲ್ಲ ಕನಕ, ಇವನ್ ಕುಟೇನಕ್ಕ ಮಾತು ನನಗೆ? ಇವನ್ ಕುಟೇನ್ ಮಾತು? ನಾನು ಕುಟ್ ಮಾತಾಡೋ ಯೋಗ್ಯತೆ ಉಳ್ಸ್ಕೊಂಡಿದ್ದಾನ?
ಅಲಕರತೆ, ನಾನೇನು ಅದೇ ಮಾಡಿದೆ? ನಾನೇನು ಮಾಡಿದೆ?
ಏನು ಕಣ್ ಮಣ್ಣಂಗ ಬಿಡ್ಸು, ಕುತ್ಕಪ್ಪ. ಮಾಡೋದೆಲ್ಲ ಮಾಡ್ಬಿಟ್ಟು ನನ್ನ ಮಗಳು ಭಾಳ ಹಾಳು ಮಾಡಿ ಕುಣಿಸ್ಬಿಟ್ಟು ಮಾತಾಡ್ಬೇಡ, ಸುಮ್ಕಿರು.
ಏನತ್ತೆ ಮಾಡಿದೆ? ನಾನೇನತ್ತೆ ಮಾಡಿದೆ?
ಅಯ್ಯೋ, ನೀನು ಏನು ಮಾಡಿದ್ಯಪ್ಪ? ಎಲ್ಲ ನಮ್ಮ ಕರ್ಮ. ನಾ ಮಾಡಿರೋ ಕರ್ಮಕ್ಕೆ ಆಗ್ಬಾರ್ದು ಆಗದೆ ಬಿಡು, ಏನು ಮಾಡೋಕ್ಕಾಗಿಲ್ಲ. ಸುಮ್ ಬಾಯಿ ಮುಚ್ಕೊಂಡು ಸುಮ್ ಕೂತ್ಕೋ. ಅವ್ರು ಮಾಡಿರೋದ ಅವ್ರು ಅನ್ಬೋಸ್ಲಿ, ಯಾವನ್ ಮಾಡಿರ್ತಾನೋ ಅನ್ಬೋಸ್ತಾನೆ. ನೀನೇನು ತಪ್ಪು ಮಾಡಿಲ್ಲ ಅಲ್ವಾ? ನೀನೇ ಚೆನ್ನಾಗಿರೋಗು. ನನ್ನ ಮಗಳು ನಿನ್ನ ಎದೆ ಮೇಲಿದ್ಲು, ನಿನ್ನ ಬದಿ ಮೇಲಿದ್ಲು. ನನ್ನ ಮಗಳನ್ನ ಬೇರೆ ಕಳಿಸಿ ಪಾಡಿಸ್ಬೇಕಾಗಿತ್ತಲ್ಲ ನೀನು. ನೀನು ಹೊಸ ಮನೇಲಿ ಇರ್ಬೇಕಾಗಿತ್ತು. ನೀನು ಕಟ್ಟಿರೋ ಮನೆ ಅಲ್ವಪ್ಪ, ನಾವೆಲ್ಲಿ ಕಟ್ಕೊಡವ? ಅದಕ್ಕೆ ಇವತ್ತು ನನ್ನ ಮಗಳು ಹಳೆ ಮನೇಲಿ ಇಟ್ಕೊಂಡು ವನವಾಸ ಹೋಗ್ತಾಳೆ. ನೀನು ಸೋಕೆ ಆಗಿದೆಯೇ. ಎತ್ತಿ ತಂದಾಕ್ಬೇಕಲ್ಲ ಅಂದ್ಬಿಟ್ಟು ಆಡಿ ಹೋಗ್ಲಿ ನನ್ನ ಮಗಳನ್ನ ಮನ್ಸಿಗೆ ನೋವು ಮಾಡಿ ಬೇರೆ ರಂಗ್ ಮಾಡ್ಬಿಟ್ಟು ಇವತ್ತೇನು ಅತ್ತೆ ಕತ್ತೆ ಅನ್ಕೊಂಡು ರಾಗ ಹೇಳ್ಕೊಂಡು ಬಂದಿದ್ದೀನಿ ನೀನು. ನೀನೇನು ಮಾತಾಡಂಗಿದ್ದದು? ಇನ್ನೊಂದ್ಸತಿ ಅತ್ತೆ ಗಿತ್ತೆ ಅಂತೀಯ ನೀನು? ನಿನ್ನ ಬಾಯಲ್ಲಿ ಹುಷಾರು, ಇನ್ನೊಂದ್ಸತಿ ಅನ್ಗಿನ್ ಬೇಡ ನೀನು. ಸಂಬಂಧಗಳ ಉಳ್ಸ್ಕೊಳ್ಳೋ ಯೋಗ್ಯತೆ ಅದ ನಿನಗೆ? ಅತ್ತೆ ಅಂತೆ ಅತ್ತೆ, ಥೂ, ನಿನ್ನಂಟು ಬೆಂಕಿ ಅಕ್ಕ. ಅಲ್ಲ, ಬಂದ ದೊಡ್ಡಪ್ಪ ದೊಡ್ಡದಾಗಿ ಈಗ ಏನು ಮಾಡಿ ಒಯ್ಯನ್ಗೆ ಹುಷಾರಿಲ್ವಲ್ಲ ಅಂತ ಸುಮ್ಮ ಬಾಯಿ ಮುಚ್ಕೊಂಡು ಸುಮ್ಮನೆ. ನನ್ನ ತಮ್ಮನ ಮಗ ಅಂತೇವನು ಇಂತೇವನು ಸತ್ತುವಂತ ಬಾಡವ ಅನ್ಕೊಂಡು ಬಂದ. ಅವ ಏನಾರು ಹುಷಾರಾಗಿದ್ದಿದ್ರೆ ಸರಿಯಾಗಿ ಹೇಳನು, ಎಷ್ಟು ಮನೆಗಳು ಹಾಳು ಮಾಡಿದ್ದೀನಿ ನೀನು. ನನ್ನ ತಮ್ಮನ ಮಗ ಭಾಳ ಸತ್ವಂತ, ನನ್ನ ಮಗ ಅಂತೇವನು, ನನ್ನ ಮಗ ಇಂತೇವನು, ಬೇಕಾದ ಸಂಪಾದನೆ ಮಾಡಿ ಗುಡ್ಡೆ ಹಾಕ್ಬಿಟ್ಟವನೆ. ನನ್ನ ಮಗನ ಕುಡಿಯಕ್ಕೆ ಬರಕಿಲ್ಲ, ಒಂದು ಇಸ್ಪಿಟಾಡ್ ಬರಕಿಲ್ಲ, ಇನ್ನೊಂದು ಬರಕಿಲ್ಲ. ಭಾಳ ಒಳ್ಳೆಯವನು ನನ್ನ ತಮ್ಮನ ಮಗ ಮಾಡಿ ಅನ್ಕೊಂಡ್ ಬಂದಿದ್ನಲ್ಲ, ಅವ್ನಿಗೆ ಹೇಳ್ಬೇಕು ಸರಿಯಾಗಿ. ಏನು ಮಾಡಿ ಮಾತಾಡ್ ಪ್ರಯೋಜನ ಇಲ್ಲ ಅಂದ್ಬಿಟ್ಟು ಬಾಯ ಮುಚ್ಕೊಂಡು ಸುಮ್ಮನಿರೋದು ಸರಿಯಾ? ಇಲ್ಲ ಅಂದ್ರೆ ಅವ್ನಿಗೂ ಇಳ್ಸಾನು ಮರುವುದು, ನಿನಗೂ ಇಳ್ಸಾನು. ಸುಮ್ಮನೆ ಬಾಯಿ ಮುಚ್ಕೊಂಡು ನನಗೆ ಕೆದಕ್ಬೇಡ ನೀನು. ನೀನು ಪಡೆದು ಇದ್ಬಿಟ್ರೆ ನಿನಗೆ ಒಳ್ಳೇದು.
ಇದೊಳ್ಳೆ ಸರಿ ಬಿಡಿ, ನಾನೇನತ್ತೆ ಮಾಡಿದ್ದಾನು? ಅವಳೇ ಇರ್ನಾರ್ಕೆ ನಾನು ಕುಟ್ಬಿಟ್ಬಿಟ್ಟು ಹಳೆ ಮನೆಗೆ ಹೊಂಟೋಗಳೆ. ನೀವು ಸರಿ ಬಿಡಿ. ನಾನು ಏನು ಮಾಡಕ್ಕೆ ಹೋಗಿದ್ದೆ ನಾನು? ಚೆನ್ನಾಗಿ ಹೇಳ್ತಾ ಇದ್ದೀರಿ ನೀವೇ.
ನನ್ನ ಮಗಳು ಹುಚ್ಚು ಬಂದು ಹೋಗಿದ್ಲ ಬ್ಯಾರೆಯ. ನೀನೇನು ಮಾಡ್ದನೆ, ಏನು ಮುಟ್ಟದನೆಯ, ಸುಮ್ ಚೆನ್ನಾಗಿ ನೋಡ್ಕೊಂಡ್ರುವೆ ತಲೆ ಕೆಟ್ಟೋಗಿತ್ತ ಅವಳಿಗೆ. ಇಲ್ಲ ಇನ್ನೊಂದಾಗಿದ್ಲು. ನೀನು ನೀನು ಹೇಗೆ ತೆಗಿಸ್ ಬೆಂಕಿ ಸುಮ್ ಕುತ್ಕೋ, ಬಾಯಿ ಮುಚ್ಕೊಂಡು ಮಾತಾಡ್ಬೇಡ. ಬಂದಿದ್ದಾನೆ ಎಂದ್ಲೆ ತಕ ಎತ್ಕೊಂಡು ತಿನ್ಕೊಂಡು ಹೋಗು. ನಿನ್ಗೆ ಅದೇ ಸರಿ ಕಣ. ನನ್ನ ಮಗಳು ಏನು ಬೇಕು ಏನು ಬೇಡ ಬೇಕಾದಂಗೆ ಮಾಡಿ ಮಾಡಿ ಇಕ್ತಿದ್ಲಲ್ಲ. ನನ್ಗೆ ಗಂಡು ಉಣಗಂಟು ನಾನು ಉಣಕಿಲ್ಲ ಕಣವ, ಅವ್ರು ಬರ್ಲಿ ಅವ್ರು ಬರ್ಲಿ ಅಂತ ಕಾಯ್ತಾ ಕುತ್ಕೊತಿದ್ಲಲ್ಲ, ಅದು ನಿನ್ಗೆ ಲಯಕ್ಕೆ ಐತಿತ್ತಿಲ್ಲ. ಈಗ ಅವ್ರ ಮನೆ ಎಲ್ಲಿ ಎತ್ಕೊಂಡು ನಿಂತಿದ್ಯಲ್ಲ, ಈಗ ಸರಿ ಆಗದ್ ನಿನಗೆ. ಓಹೋ, ನನ್ನ ಮಗಳು ಮಾಡಬಾರ್ದನ್ನೇ ಮೋಸ ಮಾಡ್ಬಿಟ್ಟಿದ್ಲು ಇವನ್ಗೆ, ಮಾಡಬಾರ್ದು ದ್ರೋಹ ಮಾಡ್ಬಿಟ್ಟಿದ್ಲು. ಹೋಗಿದ್ಲು ಮುಡಿಕಳಕ ಅವನ್ನ.
ನೀನು ಎತ್ತಿಗೆ ಎಷ್ಟು ಬೆಂಕಿ ಕಸುಮ್ ಕೂತ್ಕೋ. ಕಟ್ಕೊಂಡು ಇರ್ತಿ ಮೇಲೆ ಅನುಮಾನ ಪಡೋ ನೀನು ಒಬ್ಬ ಗಂಡ್ಸ ನೀನು. ಅದು ನನ್ನ ಮಗಳ ಮೇಲೆ ಅನ್ಯಾಯ ಪಡಕ್ಕೆ ಅನುಮಾನ ಪಡಕ್ಕೆ ಅನ್ಯಾಯವಾಗಿ ಮಾತಾಡಿದ್ರೆ ಬಾಯಿಗೆ ಹುಳ ಸುಟ್ಬಿಡ್ತಾನೆ ನಿನಗೆ. ಹುಷಾರು. ಕಂಡವ್ರ ಹೆಣ್ಮಕ್ಳು ತಂದು ಅಯ್ಯೋ ಅಂತಾರೆ ಉದ್ದಾರ ಆಗ್ತೀನಿ ನೀನು.
ಅಯ್ಯೋ ಏನು ಮಾಡೋದತ್ತೆ, ಯಾರೋ ಏನೋ ಮಾಡಿಸ್ಬಿಟ್ಟಿದ್ರು ಗೊತ್ತಾಕಿ. ನಾನು ನನ್ನ ಇರ್ತೀನಿ ಚೆನ್ನಾಗಿದ್ವಲ್ಲ, ಚೆನ್ನಾಗಿರ್ಬಾರ್ದು ಅಂದ್ಬಿಟ್ಟು ಏನೇನೋ ಹೇಳ್ಕೆ ಎಲ್ಲೆಲ್ಲಿ ಹೋಗಿ ಏನೇನು ಮಾಡಿದಾರೆ ಯಾರು ಗೊತ್ತು.
ಉಂಕನಪ್ಪ, ಏನು ಊರವರೆಲ್ಲ ಬಂದಿದ್ರು ಮಾಡಕ್ಕೆ ನಿನಗೆ ಮಾಡ್ಸಕ್ಕೆ ಮಾಡಕ್ಕೆ ಕೆಲ್ಸಿದ್ವಲ್ಲ. ಏನು ಕುಬೇರ ಕುಬೇರ್ನಂಗೆ ಬಾಳ್ತಿದಾರೆ ಊರಲ್ಲೆಲ್ಲವ. ಊರಲ್ಲೆಲ್ಲ ಅನ್ಪಡಿ ನಡೆಸಿದಲ್ಲ ನೀನು. ಹೊಟ್ಟೆ ಉರಿ ಬಂದ್ಬಿಟ್ಟಿತ್ತು ಎಲ್ರಿಗೂ. ಏನು ಇಷ್ಟ್ರ ಮಟ್ಟಿಗೆ ಒಗ್ಗಳಿಸ್ಕೊತಾವನಲ್ಲ ಊರೊಳಗೆಲ್ಲವ, ಏನು ಇಷ್ಟ್ರ ಮಟ್ಟಿಗೆ ಕೊಂಡಾಡ್ಸ್ಕೊತ ಕೂತವನಲ್ಲ ಅಂದ್ಬಿಟ್ಟು ಏನು ಒಸಿಯಲ್ಲ ಹೊಟ್ಟೆ ಕಿಚ್ಚು ಬಂದು ನಿನಗೆ ದೇವಸ್ಥಾನ ದೇವ್ರಿಗೆ ಹೋಗಿ ಕಟ್ಟು ಅಲ್ಲೋಗಿ ಇಲ್ಲೋಗಿ ಮಾಟ ಮಂತ್ರ ಜಾಟ ಎಲ್ಲ ಮಾಡಿಸಿ ನಿನಗೆ ತಲೆಗೆಡ್ಸ್ಬಿಟ್ರು. ಅದಕ್ಕೆ ನೀನು ಯಾವ್ಯಾವ ನನ್ನ ಮಗಳನ್ನ ಕಟ್ಬಿಟ್ಟೆ ಅಲ್ವಾ? ಮಾಡ್ಕೊಂಡವನೇ ಮಾತಾಡ್ತಾ ಕುಂತಿದ್ಲು, ಕರೆದ್ಬಿಟ್ಟು ಟೀ ಕಾಯಿಸ್ಕೊಟ್ಲು. ನೀನು ಎತ್ತಿಗಿಷ್ಟು ಬೆಂಕಿ ಈಗ ನೀನು ಯಾಕೆ ಮತ್ತೆ ಬಂದಿದ್ದಿ ಇಲ್ಲಿಗೆ? ಈಗ ಯಾಕೆ ನೀನು ಪದ್ಮನ್ ಗಂಡಿದಾನ ಇಲ್ಲಿ? ಹೆಂಗ್ ಬಂದೆ ಹೆಂಗ್ ಬಂದೆ ಮನೆ ಒಳಗೆ ಅಂತ?
ಇದೇನತ್ತೆ ಹಿಂಗೆ ಮಾತಾಡಿರಿ? ಪದ್ಮ ನನ್ನ ತಂಗಿ ತಾನೆ, ನೀವು ಒಳ್ಳೆ ಸರಿಯಾಗಿ ಮಾತಾಡ್ತಿದ್ದೀರಿ.
ಈಗ ಪದ್ಮ ನಿನ್ ಜೊತೆ ಹುಟ್ಟಿದಾಳ, ನೀನ್ ಮಾತ್ರ ಯಾರನ್ನ ಬೇಕಾದ್ರೆ ತಂಗಿ ಅಕ್ಕ ಆಗ್ತಿರೋ ತಂಗಿಯರ್ ಮಾಡ್ಕೋಬೋದು. ನನ್ನ ಮಗಳು ಅವ್ನ ಮನೆ ಬಾಗ್ಲು ಬಂದವನ ಬನ್ನಿತ ಕೂತ್ಕೊಳ್ಳಿ ಅಂದ್ಬಿಟ್ಟು ಕಾಫಿ ಕಾಯಿಸ್ ಕೊಟ್ಬಿಟ್ಟಿದ್ಕೆ ಮಾಡ್ಕೊಂಡೆ ಬಿಟ್ಟ ಅಂದ್ಬಿಟ್ಟು ಊರಾಗೆಲ್ಲ ಹೇಳ್ಕೊ ಬಂದೆ ನೀನು. ಹಾ, ನನ್ನ ಮಗಳನ್ನ ಮಾನ ಮರೋದಿ ಕಳ್ದೆ. ಈಗೇನೀಗ ಈಗ ಯಾಕೆ ಬಂದಿದ್ದಿ? ತಿನ್ನಕ್ ಬಂದಿದ್ದಿ ತಾನೆ, ಇಕ್ಕಿಸ್ಕೊಂಡು ತಿನ್ಬಿಟ್ಟು ಹೋಗು. ನಾನೇನು ಮಾತಾಡ್ತೀನಿ ಅತ್ತೆ ಕತ್ತೆ ಅಂತ ನಿನ್ ಕುಟ್ಟೇನು ಮಾತು ನನಗೆ? ನಿನ್ ಕುಟ್ಟು ಏನು ಮಾತು ಅಂತ ನಿನ್ ಕುಟ್ಟು ಮಾತಾಡೋಂಥದ್ದು ನಂಗೆ ಇಷ್ಟ ಇಲ್ಲ ನನಗೆ. ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ತು ನಿನಗೆ ಸಣ್ಣ ಎತ್ತಿ ಮುದೇವಿ.
ಅದೇ ಸುಮ್ಮನಿರಿ ನೀವು, ನೀವು ಒಳ್ಳೆ ತಲೆ ಕೆಟ್ಟೋದ್ರಂಗೆ ಏನೇನೋ ಮಾತಾಡಬೇಡಿ. ನಾನು ದೊಡ್ಡತೆ ಕೊಟ್ಟು ಮಾತಾಡ್ತೇವನಿ.
ಉಂಕನಪ್ಪ ಓಸಿಯಾ, ನೀನೇನು ಎಳ್ಕೊಂಡು ಹೋಗಿ ಮಾಡ್ಸೋದು? ನೀ ಎತ್ತಾಗ ನಿಂಗೆ ಬೆಂಕಿ ಕಸ್ಕೊಂಡು ಕುತ್ಕೊ ಬಾಯಿ ಮುಚ್ಕೊಂಡು. ನಿನ್ ಜನ್ಮಕ್ಕೆ ಎಷ್ಟು ಬೆಂಕಿ ಇಕ್ಕಂತಾರೆ ಯಾರೇ? ಓಹೋ, ಎಷ್ಟು ಮಟ್ಟಿಗೆ ಹೇಳ್ತಾ ಇದಾರೋ. ನಾಚ್ಕಾಯ್ತು ಮಾನ ಮರೋದಿಲ್ಲ ಬೊಗ್ಲಕ ನಿನಗೆ. ನಮ್ಮ ಅಕ್ಕನ ಕುಟ್ಟ ಏನು ಮಾತು ನಿನಗೆ? ಏನು ಮಾತಾಡಿ ನೀನು? ಲೇ, ಯಾವತ್ತು ನೀನು ಪಕ್ಕದೂರ್ ಪಟೇಲಪ್ಪ ನಿನ್ ನೋಡಕ್ ಬಂದವನ್ಗೆ ನನ್ನ ಮಗಳು ಬಣ್ಣ ಒಳಗೆ ಕುತ್ಕೋ ಟೀ ಕುಡಿ ಬಣ್ಣ ಅಂತ ಒಂದು ನಾಲ್ಕರಂತೆಯ ನೋಡು. ಜಯಣ್ಣ ಮನೆ ಬಾಗ್ಲಿಗೆ ಹೋದವ್ರಿಗೆ ಒಂದು ಲೋಟ ಕಾಫಿ ಕೊಡಕ್ಕಿಲ್ಲ, ಒಂದು ಲೋಟ ನೀರು ಕೊಡಕ್ಕಿಲ್ಲ ಅನ್ಸ್ಬಾರ್ದು. ನನ್ನ ಗಂಡನಿಗೆ ಗೌರವ ಸಿಗ್ಲಿ ಅನ್ಬಿಟ್ಟು ನನ್ನ ಮಗಳು ಕೊಟ್ಟಿರೋದು ಹೊರತು ಅವ್ನು ಮಾಡ್ಕೊಳಕ್ಕೆಲ್ಲ ಕರೆದಿದ್ದು ಮನೆ ಒಳಗೆ. ನೀನು ಕಂಡಿಲ್ಲ ಕೇಳಿಲ್ಲ ನೋಡಿಲ್ಲ ಕಣ್ಣಾರ. ನನ್ನ ಮಗಳ ಮೇಲೆ ಇಲ್ಲದ ಅನುಮಾನ ಪಟ್ಟಿ ನನ್ನ ಮಗಳನ್ನ ಆಡ್ಸ್ಬಾರ್ದು ಗೋಳಾಟ ಆಡಿಸ್ದೆ. ಇವತ್ತು ಅವಳೆ ಹಂಗೋ ನೆಮ್ಮದಿಯಾಗಿ ಅವಳೆ. ನೀನು ತಂದಾಕಿರೋದನ್ನೇನು ತಿನ್ಕೊಂಡು ಕುಂತಿಲ್ಲ. ನಾನು ಅಷ್ಟೋ ಇಷ್ಟೋ ಕಾಸೋ ಕರಿಮಣಿ ಮಡಗಿರೋದ್ರಲ್ಲಿ ಕೊಟ್ಟಿರೋದಕ್ಕೆ ಇವತ್ತು ನೆಮ್ಮದಿಯಾಗಿ ನನ್ನ ಮಗಳು ಕಾಲ ಕಳ್ಕೊ ಹೋಯ್ತಾವಳೆ. ಸರಿಯಾ? ನಿಂದ ಅವಳ ಹತ್ತು ಹಂಗ್ರಣೆ ಇಲ್ಲ. ಸರಿಯಾ? ಬಾಯ ಮುಚ್ಕೊಂಡು ಎದ್ದೋಗು. ತಿನ್ಬಿಟ್ಟು ತಿನ್ನಕ್ಕೆ ಬಂದಿತ್ತಾನೆ, ತಿನ್ಬಿಟ್ಟು ಎದ್ದೋಗತ್ ಕಲಿ. ಬ್ಯಾರೆ ಮಾತ್ಯಾಕ ನಿನಗೆ? ನನ್ನ ಮಗಳ ಬಗ್ಗೆ ಏನು ಮಾತಾಡೋದಿದ್ದದು ನಿನಗೆ? ಏನು ಮಾತಾಡಿ ಅಂತ ಯಾರ ಕೈಲಿ ನೀನು ಹೇಳ್ಸ್ಕೋಬೇಕಾಗಿಲ್ಲ, ಯಾರ ಕೈಲಿ ಹೇಳ್ಸ್ಕೊಂಡು ಕೇಳಿಸ್ಕೋಬೇಕಾಗಿಲ್ಲ ಕಣಪ್ಪ. ನನ್ನ ಮಗಳನ್ನ ಯಾರವಾಗೆ ಅವಳೆ, ನಿನ್ನಂತ ಬೇವರ್ಸಿ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ. ಒಂದು ಮಾತಾಡ್ ಒಂದು ಬಿಟ್ಲ ನೀನು, ಒಂದು ಮಾತಾಡ್ ಒಂದು ಬಿಟ್ಟ ನನ್ನ ಮಗಳಿಗೆ ಕಣ್ಣೀರು ಕೈ ತೊಳಸ್ತೆ ನೀನು.
ಅಯ್ಯೋ ನಿಮ್ಮ ಮಾತಾಡ್ಸೋದು ನಾನು ಸುಮ್ಮ ಕೂತ್ಕೊಳ್ಳಿ. ನಾನು ಹೇಳ್ತಾರೋ ದೊಡ್ಡತೆಗೆ ಅಂತ ಹೇಳ್ತಾರೆ, ನೀವೇನು ಹಿಂಗೆ ಆಡಿರಿ ನೀವು? ಏನು ಒಳ್ಳೆ ಮಾತಾಡಿನೇ ಮಾತಾಡ್ತೀರಲ್ಲ. ಆಗಿದ್ದಾಯ್ತು. ಈಗ ಮಾವು ನೀವು ಜಗಳನೇ ಆಡಕ್ಕಿಲ್ವಾ? ಹಂಗಾರೆ ಒಂದಾಗಕ್ಕೆ ಅಲ್ವಾ ನೀವು ಜಗಳ ಆಡ್ಕೊಂಡು? ಓ ನಮ್ಮ ಗಂಡ ಹೆಂಡ್ತಿ ನಾವು ಸಾವಿರ ಬರ್ತದೆ ಹೋಯ್ತದೆ. ನಮ್ಮ ಮಧ್ಯದಲ್ಲಿ ನಾವು ಏನಾರು ಮಾಡ್ಕೊತೀವಪ್ಪ, ನೀವ್ಯಾಕೆ ಬಂದು ಮಧ್ಯದಲ್ಲಿ ನಮ್ಮ ಗಂಡ ಹೆಂಡ್ತಿ ಸಂಬಂಧ ಕುಳಿ ಹಿಂಡಿದ್ರಿ ನೀವು? ಒಳ್ಳೆ ಚೆನ್ನಾಗಿ ಆಡ್ತೀರಿ ಬಿಡಿ. ಉಗ್ರಲ್ಲಿ ಹೋಗ್ಬೇಕಾಗಿದ್ದ ಕೊಡ್ಲಿ ತಗೊಂಡ್ರಂತೆ ಕುಣಿಸ್ಬಿಟ್ಟು ನಮ್ಗೆ ತಿಳುವಳಿಕೆ ಹೇಳಿ ನಾವು ತಿಳ್ಕೊತಿದ್ದಿಲ್ವಾ? ಒಳ್ಳೆ ನೀವು ಒಳ್ಳೆ ಸರಿ ಬಿಡಿ, ಒಳ್ಳೆ ಚೆನ್ನಾಗಿ ಆಡ್ತಿದ್ದೀರಿ ನೀವು. ಏನೋ ಹೇಳ್ತೀರಂತೆ ಉಗ್ರಲ್ಲಿ ಹೋಗೋದಕ್ಕೆ ಕೊಡ್ಲಿ ತಗೊಂಡ್ರು ಅಂತ, ಹಂಗಾಯ್ತು.
ಏಯ್ ಎದಲ್ಲ ಬಾಯಿ ಮುಚ್ಕೊಂಡು ಮಾತಾಡಿದ ಮಾತಾಡಿ ನೀನು ಎತ್ತಿಗೆ ಬೆಂಕಿಕ ಲೇ, ನನ್ನ ಮಗಳನ್ನ ಏನ್ ಈಗ ಏನಾಗಬೇಕು ಅಂತ ಅನ್ಕೊಂಡಿದ್ದೀಯ ನೀನು? ಏನ್ ಹೇಳು, ಅದೇನ್ ಬೊಗಳ್ಬೇಕು? ಬೊಗಳು ನ್ಯಾಯವಾಗಿ. ನೀನ್ ಹಿಂದೆ ಮುಂದೆ ಮಾತ್ಕೊಳ್ಳೋಕೆ ಕೇಳ್ಕೊಂಡು ಕೂತ್ಕೊಳಕ್ ನಮ್ಮ ಆಗಿಲ್ಲ ಕಣ. ಸುಮ್ನಿರಕ ಅಕ್ಕ, ನಿಂಗಕ್ಕ ಸುಮ್ಕಿರು ಕೂತಕ್ಕ. ನಿಂಗೆ ಗೊತ್ತು ಅಕ್ಕ? ನನ್ನ ಮಗನ್ಗೇನಕ್ಕ ಏನ್ ಬಂದಿರೋದು ಕೇಳು. ಮನೆ ಒಳಗೆ ವೆಣ್ಣ ನೆಮ್ಮದಿಗೆ ಇಟ್ಟುಣಕ್ ಬಿಡ್ನಿಲ್ಲ. ಹಾ, ಹಂಗೆಲ್ಲ ನೆಮ್ಮದಿಲ್ದಂಗ ಹಾಳು ಮಾಡ್ದ. ಇವತ್ತು ಏನ್ ಮಾತಾಡಂಗಿದ್ರೆ ನನ್ನ ಮಗ? ಇವನು ದಮ್ಮಯ್ಯ ದತ್ತಯ್ಯ ಅನ್ಕೊಂಡು ನಾನೇ ಗತಿ, ಇನ್ನು ಯಾರು ಗೊತ್ತಿಲ್ಲ ಅವಳಿಗೆ. ನನ್ನ ಕಾಲನೇ ಕಟ್ಕೊ ಬರ್ತಾನೆ ಬತ್ತಾಳೆ ಅನ್ಕೊಬಿಟ್ಟಿದ್ನೇನೋ. ಈಗ ನೀವಲ್ಲ ತಿಗ ಊರ ಹತ್ಕೊಬಿಡ್ತೀವಿ ನಿನ್ಗೆ. ತುತ್ತು ಇಟ್ಕುವೆ. ಎಷ್ಟೆಷ್ಟು ಮಾತಾಡಿ ಎಷ್ಟೆಷ್ಟು ಇಟ್ಟಾರ್ಸ್ ಬಟ್ಟಾರ್ಸಾನೆ ಗೊತ್ತಾ ನಿನ್ಗೆ? ನನ್ನ ಮಗಳು ಹೇಳ್ಕೋಬಾರ್ದು. ಅಯ್ಯೋ, ಅದೇ ಸರಿ ಅದಕ್ಕೆ ತಗ ಬಂದು ಹೇಳ್ಕೋಬೇಕು. ಕಷ್ಟ ಭಗವಂತನ ಗೊತ್ತು. ನನ್ನ ಮಗಳು ಎಷ್ಟು ದಿವಸ ಕಣ್ಣೀರು ಹಾಕೊಂಡು ಕೂತಾಳೆ ಗೊತ್ತಕ್ಕ ನಿನ್ಗೆ? ನನ್ನ ಮಗಳು ಅಷ್ಟೊಂದು ನೋವು ತಿಂದಾಳೆ. ಈ ನನ್ನ ಮಗನ ಸೇರುತ್ತೆ, ನನ್ನ ಮಗಳು ನೆಮ್ಮದಿಲ್ಲ. ಎಷ್ಟು ಸತಿ ಮಗ ಹೊಡೆದಾಕಿದಾರೋ, ಎಷ್ಟು ಸತಿ ಇದಾಗೋಯ್ತು. ಒಂದ್ಸತಿ ಅವನು ಹೊಡೆದ್ಬಿಟ್ಟು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೋ. ಅಯ್ಯೋ ಬಿಡವ, ಇನ್ನು ಅವನು ಜೈಲು ಕೂತ್ಕೊಂಡ್ರೆ ನಂಗೆ ಯಾರು ಗೊತ್ತಿ ಅಂದ್ಬಿಟ್ಟು ನನ್ನ ಮಗಳು ಯಾರು ಮಾತು ಕೇಳಿಲ್ಲ. ಹೋಗಿ ವಾಪಸ್ ತಗೋತೀನಿ ಅಂದ್ಬಿಟ್ಟು ಕರ್ಕೊಂಡು ಹೋದ್ದು. ಯಾರು ಹೇಳ್ಬೇಕಕ್ಕ? ಈ ನನ್ನ ಮಗನ ಮಾನ ಬರೋದಿಲ್ಲ ಇವನ್ಗೆ. ನಮ್ಮ ಪಡ ನಾವ್ ಇರ್ತೀವಿ ಅಂದ್ರು ಕೇಳ್ದಾರೆ ಬಿಟ್ಟು ಬಂದಾನೆ ಇಲ್ಲಿ. ಸುಮ್ನಿರ ಆಯ್ತು, ಸುಮ್ಕಿರಕ್ಕ. ಜಯಣ, ಊಟ ಮಾಡ್ಬಿಟ್ಟು ಹೋಗಪ್ಪ, ಇಕ್ಕಿಸ್ಕೊಂಡ್ಬಿಟ್ಟು. ಈಗ ಏನ್ ಮಾತು? ಹೋಗು, ಊಟ ಮಾಡ್ಬಿಟ್ಟು. ನೀನ್ ನ್ಯಾಯಯುತವಾಗಿದ್ರೆ ಯಾಕೆ ಹಿಂಗೆಲ್ಲ ಆಗ್ಬೇಕಾಗಿತ್ತು?
ಅಲಕೊಂದ್ ಸಾವಿತ್ರಮ್ಮ, ನಾನೇ ನಮ್ಮ ಮಾಡಿದೆ, ನಾನೇನು ಮಾಡಿದೆ? ಆ ಬಡ್ಡೆ ಇದ ಸರಿ ಇಲ್ಲ ಅಂತ ಊರೇ ಗೊತ್ತು. ಇವಳು ಹೆಂಗೆ ಮನೆ ಒಳಗೆ ಕುಣ್ಸ್ಕೊಂಡು ಕೂತ್ಕೊಂಡು ಅದಕ್ಕೆ ಹೋದೆ ನಾನು. ಏನೋ ಗಂಡ ಅದನ್ನ ಅಷ್ಟು ಕೇಳ್ಬೇಡ್ದ? ಎಂಥ ಹೆಂಗಸ್ರುಗಳನ್ನ ಹದಿಗೇಡ್ಸ್ತಾ ಕೂತಾನೆ. ಆ ಬಡ್ಡೆ ಅದನ್ನು ಮನೆ ಒಳಗೆ ಕುಣ್ಸ್ಕೋಬೇಕು ಅನ್ನೋದು ಏನಿತ್ತು? ಏನಿತ್ತಮ್ಮ? ಈಗ ನಾನು ಹೆಂಡ್ತಿ ಮೇಲೆ ನಂಬಿಕೆ ಇಲ್ಲ ಅಂತ ನಾನು ಹೇಳ್ತಿರೋದು. ನನ್ನ ಹೆಂಡತಿ ಮೇಲೆ ನಂಬಿಕೆ ಇಲ್ಲ, ಅವ್ಳು ಸರಿ ಇಲ್ಲ ಅಂತ ಹೇಳ್ತಾ ನಾನು. ಆ ಬಡ್ಡೆದ ಸರಿ ಇಲ್ಲ ಅಂದ್ರೆ ಅಂತ ಬಡ್ಡೆದನ್ನ ಮನೆ ಒಳಗೆ ಯಾಕೆ ಸೇರ್ಸಿದ್ಲು ಇವಳು ಅನ್ನೋದು ಒಂದೇ ನಾನು ಕೇಳ್ತಾ ಇರೋದು. ಅದು ಬಿಟ್ರೆ ನೀನು ಕೇಳ್ದೆ ಅನ್ಬಿಟ್ಟು ಹಂಗಾಡ್ದು. ಅವಳಿಗೂ ಇರೋಕೆ ಇಷ್ಟ ಆಗಿತ್ತೀವಲ್ಲ ನನ್ನ ಕೈಲಿ, ನನ್ನ ಜೊತೆ ಇರೋಕೆ ಇಷ್ಟ ಆಗಿತ್ತಿಲ್ಲ. ಅಕ್ಕೆ ಓದು ಬೇರೆ ಇರೋಕ್ಕೆ ಅಪ್ಪನ ಮನೆ ದುಡ್ಡು ಸಿಕ್ತು ಅಲ್ಲ ಹೇಳ್ತೀರಾ ನಿಂಗಮ್ಮ, ಎಂತೆ ಬುದ್ಧಿ ಕಲ್ತಾಳೆ.
ಜಯಣ, ನಿನ್ ಮಾತು ಸರಿಲ್ಲ. ಇವತ್ತು ಒಬ್ರು ಬರ್ತಾರೆ. ಈಗ ನಮ್ಮ ಕಂಪ್ನಿನ ಸೊಸೆನೇ ಕಣಪ್ಪ, ಮನೇಲಿ ಇರ್ತಾಳೆ. ಯಾರೇ ಬರ್ತಾರೆ, ಏನಪ್ಪ ಏನೋ ನಿನ್ ಗಂಡ ಅಂದಾಗ ಎಂತಾರಾದ್ರೂ ಬಂದ್ರೆ ಕೂತ್ಕೊಳ್ಳಿ, ಇಲ್ಲ ಅವರು ಅಂತ ಹೇಳಿ ಕಳಿಸ್ಬೇಕು. ಇಲ್ಲ ಒಂದು ಲೋಟ ನೀರು, ಒಂದು ಲೋಟ ಕಾಫಿ ಕಾಯಿಸ್ಕೊಟ್ಬಿಡ್ತಾನೆ. ಏನಪ್ಪ, ಇವತ್ತು ನಮ್ಮನೆ ಜನ ಮೇಲೆ ನಮಗೆ ನಂಬಿಕೆ ಇಲ್ಲ, ನನ್ನ ಹೆಂಡ್ತಿ ನನಗೆ ನಂಬಿಕೆ ಇಲ್ಲ ಅಂದ್ರೆ ನೀನು ಹೆಂಗ್ ಜೀವನ ಮಾಡಿ? ನೀನು ಹೆಂಗಪ್ಪ ಜೀವನ ಮಾಡಿ? ನಿನ್ನ ಬುದ್ಧಿ ಸರಿಯಿಲ್ಲ ಬಿಡು ಜಯಣ್ಣ. ನೀನು ಬೇಕಾದ್ರೆ ಎದ್ದೆದ್ರುಗಡೆನೆ ಬೈದು ಬಿಡು, ಸರಿಯಾ? ನಾನು ಬೋದ್ನಲ್ಲ ಅಂತ ಅನ್ನಕ್ಕಿಲ್ಲ. ಇಲ್ದೋದ್ರಲ್ಲಿ ನಾನು ಮಾತಾಡೋಕ್ಕೂ ಇಲ್ಲ. ತೊಟ್ಲು ತಟಬಟ ನಾನಲ್ಲಿ ಇಲ್ಲಕ್ಕೂ ಇಲ್ಲ, ಸರಿಯಾ? ಮೊದಲೇ ಗಾದಿ ಅದೇ, ಸತ್ಯವಾಗಿ ನೋಡಿದ್ರು ನ್ಯಾರವಾಗಿ ನೋಡಿದ್ರು ಪ್ರಾಮಾಣಿಸ್ಬೇಕು. ಯಾವ ಸತ್ಯ, ಯಾವ ಸುಳ್ಳು, ಯಾಕೆ ಬಂದಿದ್ದ, ಏನು ಎಂತ ಅಂತ ಕೇಳಿ ನೀನು ಸರಿ ಮಾಡ್ಕೋಬೇಕು. ನೀನು ಹಿಂಗೆಲ್ಲ ರಗಳೆ ರಾಮಾಯಣ ಮಾಡಿದೆ. ಇವತ್ತು ಹೆಣ್ಣಿಗೆ ತಲೆ ಎತ್ಕೊಂಡು ತಿರ್ಗಂಗಿದ್ದದ. ಮಾಡ್ಕೊಂಡವಳೆ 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 ಅಂತ ಊರ್ ಸುತ್ತ ನೀನೇ ಒಪ್ಪಿಸ್ಕೊ ಬಂದೆ ಬಿಡು. ಆ ಹುಡ್ಗದೇನು ಮನ್ಸು ನೋವು ಓದ್ಕೋತು. ನಾನು ಬೇರೆ ಇರ್ತೀನಿ ಬಿಟ್ಟು ಅವಳೆ ಅಲ್ವಾ? ಅವಳ ಪಡ್ಗೆ ಅವಳಿರ್ಲಿ, ನಿನ್ನ ಪಡ್ಗೆ ನೀನಿರು. ಈಗ ಯಾಕ ಸುದ್ದಿ ಅಲ್ಲವ? ಸುಮ್ಮನೆ ಉಂಡ್ಬಿಟ್ಟು ಹೋಗಿ ಎದ್ದಿ. ಅವತ್ತು ಒಂದೇ ಸಲ ನೀನು ತಾಳ್ಮೆ ತಗೊಂಡು ನೀನು ಎಲ್ಲನೂ ಇದು ಯತ್ನೆ ಮಾಡ್ಕೊಂಡು ಸುಮ್ಮನಿದ್ದಿದ್ರೆ ಇವತ್ತು ಇಷ್ಟೆಲ್ಲ ಆಗಂಗಿಲ್ಲಪ್ಪ. ಸರಿ ಆಗದೆ ಅಲ್ಲವ? ಕುಂತು ಮಾತಾಡ್ಕೊಂಡಿದ್ರೆ. ಅದು ಬಿಟ್ಬಿಟ್ಟು ನೀನು ಅದು ಇದು ಹಂಗೆ ಹಿಂಗೆ ಅನ್ಕೊಂಡ್ರೆ ರಾಗ ಹೇಳ್ಕೊಂಡು ಕೂತ್ಕೊಂಡ್ರೆ ಹೆಂಗ್ ಬಂದದ್ದು ನಿಂಗೆ? ಹೆಂಗ್ ಸರಿ ಅಂತದ್ದು ಸಂಸಾರ? ಸುಮ್ಮನೆ ಊಟ ಮಾಡು. ಪದ್ಮ, ಆಯ್ತು, ಬಿಸಿ ಮಾಡಿ ಹಾಕೊಡವ. ಓ, ತಿನ್ಬಿಟ್ಟು ಒಲಿ ಪಾಪ. ಅದೇನೋ ಕೆಲಸ ಇಲ್ಲದೇನೋ. ಎಲ್ಲರೂ ಸಂಸಾರದಲ್ಲಿ ಮತ್ತೆ ಬರ್ತದೆ ಹೋಯ್ತದೆ. ಎಲ್ಲನೂ ಕಟ್ಕೊಂಡು ಕೂತ್ಕೊಂಡು ಈಗ ಹಬ್ಬ ಮಾಡ್ಕೊಂಡು ಕೂತ್ಕೊಂಡ್ರೆ ಸರ್ ಬಂದದ? ಪಾಪ, ಹೋಗಿ ಊಟ ಮಾಡ್ಬಿಟ್ಟು. ಸುಮ್ಮನೆ ಯಾಕೆ ಬೈಸ್ಕೊಂಡು ಉಂಡ್ಬಿಟ್ಟು ಎದ್ದೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.